Chanakya ನೀತಿ ಒಂದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಕೆಳವರ್ಗದ ಜನರು ಸಂಪತ್ತನ್ನು ಬಯಸುತ್ತಾರೆ, ಮಾಧ್ಯಮ ವರ್ಗದವರು ಸಂಪತ್ತು ಮತ್ತು ಗೌರವ ಎರಡೂ ಬಯಸುತ್ತಾರೆ. ಆದರೆ ಮೇಲ್ವರ್ಗದ ಜನರು ಗೌರವವನ್ನು ಬಯಸುತ್ತಾರೆ, ಏಕೆಂದರೆ ಗೌರವವು ಉನ್ನತ ಜನರ ನಿಜವಾದ ಸಂಪತ್ತು. ಚಾಣಕ್ಯ ನೀತಿ ಎರಡು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ದೀಪವು ಕತ್ತಲೆಯನ್ನು ತಿನ್ನುತ್ತದೆ ಮತ್ತು ಆದ್ದರಿಂದಲೇ ಅದು ಕಪ್ಪು ಹೊಗೆಯನ್ನು ಉಂಟು ಮಾಡುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಆಹಾರದ ಸ್ವರೂಪದ ಪ್ರಕಾರ ಸತ್ವ, ರಜಸ್ಸು ಅಥವಾ ತಮಸ್ಸು ಅದೇ ರೀತಿಯ ಆಲೋಚನೆಗಳನ್ನು ಮಾಡುತ್ತೇವೆ. ಚಾಣಕ್ಯ ನೀತಿ ಮೂರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಓ ಜ್ಞಾನಿಯೇ, ನಿಮ್ಮ ಸಂಪತ್ತನ್ನು ಯೋಗ್ಯರಿಗೆ ಮಾತ್ರ ನೀಡಿ, ಇತರರಿಗೆ ಎಂದಿಗೂ ಕೊಡಬೇಡಿ. ಸಾಗರವು ಮೋಡಕ್ಕೆ ನೀಡುವ ನೀರು ತುಂಬ ಸಿಹಿಯಾಗಿದೆ. ಮೋಡಗಳ ಮಳೆಯ ಮೂಲಕ ಅದು ಭೂಮಿಯ ಎಲ್ಲ ಚಲಿಸಬಲ್ಲ ಮತ್ತು ಚಲಿಸಲಾಗದ ಜೀವಿಗಳಿಗೆ ನೀರನ್ನು ನೀಡುತ್ತದೆ. ನಂತರ ಅದನ್ನು ಸಮುದ್ರಕ್ಕೆ ಹಿಂದಿರುಗಿಸುತ್ತದೆ. ಚಾಣಕ್ಯ ನೀತಿ ನಾಲ್ಕು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸತ್ಯ ತಿಳಿದ ವಿದ್ವಾಂಸರು ಯಾವನು ಅಂದರೆ ಮಾಂಸಭಕ್ಷಕ ಸಾವಿರ ಚಂಡಾಲರಿಗೆ ಸಮಾನರು ಎಂದು ಘೋಷಿಸಿದ್ದಾರೆ. ಆದ್ದರಿಂದ ಯಾವನನು ಪುರುಷರಲ್ಲಿ ಅತ್ಯಂತ ಕೆಳಮಟ್ಟದವನಾಗಿದ್ದಾನೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಐದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ದೇಹವನ್ನು ಮಸಾಜ್ ಮಾಡಿದ ನಂತರ, ಶವ ಸಂಸ್ಕಾರದ ಹೊಗೆ ದೇಹದ ಮೇಲೆ ಬಂದ ನಂತರ, ಸಂಭೋಗದ ನಂತರ, ಕ್ಷೌರದ ನಂತರ ಒಬ್ಬ ವ್ಯಕ್ತಿಯು ಸ್ನಾನ ಮಾಡುವವರೆಗೂ ಚಂಡಾಲರಾಗಿ ಇರುತ್ತಾರೆ. ಚಾಣಕ್ಯ ನೀತಿ ಆರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಅಜೀರ್ಣಕ್ಕೆ ನೀರು ಔಷಧಿ. ತಿಂದ ಆಹಾರವು ಚೆನ್ನಾಗಿ ಜೀರ್ಣವಾದಾಗ ಅದು ಚೈತನ್ಯದಾಯಕವಾಗಿರುತ್ತದೆ. ನೀರು ಊಟದ ಮಧ್ಯದಲ್ಲಿ ಕುಡಿದರೆ ಅದು ಅಮೃತದಂತೆ ಮತ್ತು ಊಟದ ಕೊನೆಯಲ್ಲಿ ತೆಗೆದುಕೊಂಡಾಗ ಅದು ವಿಷದಂತೆ. ಚಾಣಕ್ಯ ನೀತಿ ಏಳು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಜ್ಞಾನವನ್ನು ಆಚರಣೆಗೆ ತರದಿದ್ದರೆ ಅದು ಕಳೆದು ಹೋಗುತ್ತದೆ. ಒಬ್ಬ ಮನುಷ್ಯನು ಅಜ್ಞಾನಿಯಾಗದಿದ್ದರೆ ಕಳೆದು ಹೋಗುತ್ತಾನೆ. ಸೇನಾ ನಾಯಕ ಇಲ್ಲದೆ ಸೈನ್ಯ ಕಳೆದು ಹೋಗುತ್ತದೆ ಮತ್ತು ಒಬ್ಬ ಮಹಿಳೆ ಗಂಡನಿಲ್ಲದೆ ಕಳೆದು ಹೋಗುತ್ತಾಳೆ. ಚಾಣಕ್ಯ ನೀತಿ ಎಂಟು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಕೆಳಗಿನ ಮೂವರನ್ನು ಎದುರಿಸುವ ವ್ಯಕ್ತಿ ದುರದೃಷ್ಟವಂತ. ತನ್ನ ವೃದ್ಧಾಪ್ಯದಲ್ಲಿ ಹೆಂಡತಿಯ ಸಾವನ್ನು ನೋಡುವ ವ್ಯಕ್ತಿ, ತನ್ನ ಸಂಪತ್ತನ್ನು ತನ್ನ ಬಂಧುಗಳಿಗೆ ಒಪ್ಪಿಸುವ ವ್ಯಕ್ತಿ ಮತ್ತು ಆಹಾರಕ್ಕಾಗಿ ಇತರರ ಮೇಲೆ ಅವಲಂಬಿತನಾದ ವ್ಯಕ್ತಿ. ಚಾಣಕ್ಯ ನೀತಿ ಒಂಬತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಅಗ್ನಿ ಮಾಧ್ಯಮದ ಮೂಲಕ ಪರಮಾತ್ಮನಿಗೆ ವಿಧಿವತ್ತಾದ ಯಜ್ಞಗಳನ್ನು ಮಾಡದೆ ವೇದಗಳ ಪಠಣ ಮತ್ತು ಯಾಗವನ್ನು ಮಾಡಿ, ಆದರೆ ನಂತರ ದಾನ ಮಾಡದ ಯಜ್ಞಗಳು ನಿರರ್ಥಕ. ಶ್ರದ್ಧೆಯಿಂದ ಮಾತ್ರ ಪರಿಪೂರ್ಣತೆಯನ್ನು ಸಾಧಿಸಬಹುದು. ಪರಮಾತ್ಮನಿಗೆ ಭಕ್ತಿಯು ಎಲ್ಲ ಯಶಸ್ಸಿನ ಆಧಾರವಾಗಿದೆ. ಚಾಣಕ್ಯ ನೀತಿ ಹತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸಮತೋಲಿತ ಮನಸ್ಸಿಗೆ ಸಮಾನಾದ ತಪಸ್ಸು ಇಲ್ಲ, ಸಂತೃಪ್ತಿಗೆ ಸಮಾನವಾದ ಸಂತೋಷವಿಲ್ಲ, ದುರಾಸೆಯಂಥ ರೋಗವಿಲ್ಲ, ಕರುಣೆಯಂತಹ ಸದ್ಗುಣವಿಲ್ಲ.
ಚಾಣಕ್ಯ ನೀತಿ ಹನ್ನೊಂದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಕೋಪವು ಯಮನ ವ್ಯಕ್ತಿತ್ವವಾಗಿದೆ, ಬಾಯಾರಿಕೆಯು ನರಕದ ವೈತಾರಿಣಿ ನದಿಯಂತೆ, ಜ್ಞಾನವು ಕಾಮಧೇನುವಿನಂತೆ, ತೃಪ್ತಿಯು ನಂದನವನದಂತೆ. ಚಾಣಕ್ಯ ನೀತಿ ಹನ್ನೆರಡು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ನೈತಿಕ ಶ್ರೇಷ್ಠತೆಯು ವೈಯಕ್ತಿಕ ಸೌಂದರ್ಯಕ್ಕೆ ಒಂದು ಆಭರಣವಾಗಿದೆ. ನೀತಿವಂತ ನಡತೆಯಿಂದ ಒಬ್ಬ ವ್ಯಕ್ತಿ ಉನ್ನತ ಲೋಕಕ್ಕೆ ಹೋಗುತ್ತಾನೆ. ಯಶಸ್ಸು ಕಲಿಕೆಯ ಭೂಷಣ, ಸರಿಯಾದ ಹೂಡಿಕೆ ಸಂಪತ್ತಿನ ಆಭರಣವಾಗಿದೆ. ಚಾಣಕ್ಯ ನೀತಿ ಹದಿಮೂರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಅನೈತಿಕ ಸ್ವಭಾವದಿಂದ ಸೌಂದರ್ಯವು ಹಾಳಾಗುತ್ತದೆ, ಕೆಟ್ಟ ನಡವಳಿಕೆಯು ಉತ್ತಮ ಕುಟುಂಬವನ್ನು ನಾಶಪಡಿಸುತ್ತದೆ, ಪರಿಪೂರ್ಣತೆ ಇಲ್ಲದಿದ್ದರೆ ಜ್ಞಾನ ನಾಶವಾಗುತ್ತದೆ, ಸರಿಯಾದ ಹೂಡಿಕೆ ಇಲ್ಲದೆ ಹಣ ನಾಶವಾಗುತ್ತದೆ ಎಂದಿದ್ದಾರೆ. ಚಾಣಕ್ಯ ನೀತಿ ಹದಿನಾಲ್ಕು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಭೂಮಿಯೊಳಗೆ ಒಸರುವ ನೀರು ಶುದ್ಧವಾಗಿದೆ, ನಿಷ್ಠಾವಂತ ಹೆಂಡತಿ ಶುದ್ಧ, ತನ್ನ ಜನರ ಹಿತಚಿಂತಕನಾದ ರಾಜನೂ ಶುದ್ಧನು, ತೃಪ್ತನಾದ ಬ್ರಾಹ್ಮಣನು ಶುದ್ಧನು. ಚಾಣಕ್ಯ ನೀತಿ ಹದಿನೈದು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಅತೃಪ್ತ ಬ್ರಾಹ್ಮಣರು, ಸಂತೃಪ್ತ ರಾಜರು, ಸಂಕೋಚದ ವೇಶ್ಯರು ಮತ್ತು ಅನಾಗರಿಕ ಗೃಹಿಣಿಯರು ನಾಶವಾಗುತ್ತಾರೆ. ಚಾಣಕ್ಯ ನೀತಿ ಹದಿನಾರು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಒಬ್ಬ ವ್ಯಕ್ತಿಗೆ ಪಾಂಡಿತ್ಯದ ಕೊರತೆ ಇದ್ದರೆ ಉನ್ನತ ಕುಲದಲ್ಲಿ ಹುಟ್ಟುವುದರಿಂದ ಏನು ಪ್ರಯೋಜನ? ನೀಚ ಕುಲದಲ್ಲಿ ಜನಿಸಿದ ಒಬ್ಬ ವಿದ್ವಾಂಸನು ದೇವತೆಗಳು ಸಹ ಗೌರವಿಸುತ್ತಾರೆ. ಚಾಣಕ್ಯ ನೀತಿ ಹದಿನೇಳು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಒಬ್ಬ ವಿದ್ವಾಂಸನು ಜನರಿಂದ ಗೌರವಿಸಲ್ಪಡುತ್ತಾನೆ. ವಿದ್ವಾಂಸನಿಗೆ ಅವನ ಪಾಂಡಿತ್ಯಕ್ಕೆ ಎಲ್ಲೆಡೆ ಗೌರವ ಸಿಗುತ್ತದೆ, ವಿದ್ಯೆಗೆ ಎಲ್ಲಿಲ್ಲದ ಗೌರವವಿದೆ ಎನ್ನುವುದು ಸಂಪೂರ್ಣ ಸತ್ಯ. ಚಾಣಕ್ಯ ನೀತಿ ಹದಿನೆಂಟು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಸೌಂದರ್ಯ ಮತ್ತು ಯೌವನವನ್ನು ಹೊಂದಿರುವವರು ಉನ್ನತ ಕುಲದಲ್ಲಿ ಜನಿಸಿದವರು ಕಲಿಯದಿದ್ದರೆ ಅವರು ನಿಷ್ಪ್ರಯೋಜಕರು. ಅವು ಪಲಾಶದ ಹೂವುಗಳಂತೆ ಸುಂದರವಾಗಿದ್ದರೂ ಯಾವುದೇ ಪರಿಮಳವನ್ನು ಹೊಂದಿರುವುದಿಲ್ಲ. ಚಾಣಕ್ಯ ನೀತಿ ಹತ್ತೊಂಬತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಮಾಂಸ ತಿನ್ನುವವರು, ಮದ್ಯ ಸೇವಿಸುವವರು ಮತ್ತು ಮೂರ್ಖರು ದಡ್ಡರ ತೂಕದಿಂದ ಭೂಮಿಯು ಸುತ್ತುವರೆದಿದೆ, ಅವರು ಮನುಷ್ಯರ ರೂಪದಲ್ಲಿ ಇರುವ ಮೃಗಗಳಾಗಿವೆ ಎನ್ನುತ್ತಾರೆ. ಚಾಣಕ್ಯ ನೀತಿ ಇಪ್ಪತ್ತು. ಚಾಣಕ್ಯ ಅವರು ಹೀಗೆ ಹೇಳುತ್ತಾರೆ, ಯಾವುದೇ ಯಜ್ಞದ ನಂತರ ಭೋಜನ ಹಾಕಿಸದಿದ್ದರೆ ಆ ಯಜ್ಞಕ್ಕಿಂತ ದೊಡ್ಡ ಶತ್ರು ಮತ್ತೊಂದಿಲ್ಲ. ಅಂಥ ಯಾಗವು ರಾಜಗಳನ್ನು ನಾಶಪಡಿಸುತ್ತದೆ. ಪುರೋಹಿತರು ಯಾಗದಲ್ಲಿ ಸರಿಯಾಗಿ ಜಪ ಮಾಡದಿದ್ದರೆ ಯಾಗವು ಅವರನ್ನು ನಾಶಪಡಿಸುತ್ತದೆ. ಯಜಮಾನ ಯಜ್ಞದ ಕೊನೆಯಲ್ಲಿ ದಾನ ಮತ್ತು ಕಾಣಿಕೆ ನೀಡದಿದ್ದರೆ ಅವನನ್ನು ನಾಶಪಡಿಸುತ್ತದೆ.